ಸ್ನೇಹಿತರೆ, ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹೆಚ್ಚಿನ ಜನರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಮಾಹಿತಿನೇ ಇರಲ್ಲ. ನಮ್ಮ ಜನರು ಬೆಳಗ್ಗೆ ನಿಯತ್ತಾಗಿ ಕೆಲಸ ಮಾಡ್ತಾರೆ, ಸಂಜೆ ಸುಸ್ತಾಗಿ ರೆಸ್ಟ್ ಮಾಡ್ತಾರೆ. ಆದ್ರೆ ಅವರಿಗೆ ಸರ್ಕಾರದಿಂದ ಹೊಸ ಕಾರ್ಡ್ ಬಂದಿದೆ, ಅದನ್ನ ಮಾಡಿಸ್ಕೊಳ್ಬೇಕು ಅಂತ ಅವರಿಗೆ ಯಾರೂ ಹೇಳಲ್ಲ. ಅವರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಮಾಹಿತಿಯ ಕೊರತೆಯಿಂದ ಕೇವಲ 2-3 ಕಾರ್ಡ್ಗಳನ್ನ ಮಾತ್ರ ಮಾಡಿಟ್ಕೊಂಡಿದ್ದಾರೆ. ಆದರೆ ಸರ್ಕಾರದಿಂದ 15 ಉಚಿತ ಕಾರ್ಡ್ಗಳು ಇದೆ ಅನ್ನೋದು ಅವರಿಗೆ ಅಥವಾ ಹೆಚ್ಚಿನ ಜನರಿಗೆ ಗೊತ್ತೇ ಇಲ್ಲ. ಹೌದು ಸ್ನೇಹಿತರೆ, ಸ್ವಲ್ಪ ನಿಮ್ಮ ಎಲ್ಲ ಕೆಲಸವನ್ನ ಬದಿಗಿಟ್ಟು ಈ ಮಾಹಿತಿಯ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಈ ನಮ್ಮ ಮಾಹಿತಿಯ ವಿಡಿಯೋಗೆ ಎಲ್ಲರೂ ಮಿಸ್ ಮಾಡದೆ ಲೈಕ್ ಮಾಡ್ತೀರಾ ಅಂದ್ಕೊಂತೀನಿ. ಇನ್ನು ಸರ್ಕಾರದ ಯಾವುದೇ ಹೊಸ ಯೋಜನೆಗಳು ಜಾರಿಯಾದ್ರೆ ಆ ಯೋಜನೆಗಳಿಂದ ನಿಮಗೆ ಹಣ ಸಿಗೋದಾಗಿರ್ಬೋದು ಅಥವಾ ಆ ಯೋಜನೆಗಳಿಂದ ನಿಮಗೆ ಬೇರೆ ರೀತಿಯ ಲಾಭ ಸಿಗುವಂತದ್ದಾಗಿರ್ಬೋದು. ಒಟ್ಟಿನಲ್ಲಿ ಸರ್ಕಾರದ ಹೊಸ ಯೋಜನೆ ಯಾವುದೇ ಜಾರಿಯಾದ್ರೂ ಆ ಯೋಜನೆಯ ಮಾಹಿತಿ ನಿಮಗೆ ಮಿಸ್ ಆಗಬಾರ್ದು ಅಂದ್ರೆ ಈಗಲೇ ನಮ್ಮ Kannada News ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸರ್ಕಾರದ 15 ಕಾರ್ಡ್ಗಳು ಯಾವುದು, ಆ ಕಾರ್ಡ್ಗಳಿಂದ ನಿಮಗೆ ಎಷ್ಟು ಹಣ ಸಿಗುತ್ತೆ, ಆ ಕಾರ್ಡ್ಗಳಿಂದ ನಿಮಗೆ ಯಾವ ರೀತಿ ಪ್ರಯೋಜನ, ಯಾವ ರೀತಿ ಲಾಭ ಸಿಗುತ್ತೆ, ಆ ಕಾರ್ಡ್ ಮಾಡಿಸಿಕೊಳ್ಳೋದು ಎಲ್ಲಿ, ಆ ಕಾರ್ಡ್ಗಳನ್ನ ಆನ್ಲೈನ್ ಮಾಡೋದು ಹೇಗೆ, ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲ ಕಾರ್ಡ್ ಯಾವುದಂದ್ರೆ ಮೈ GOV card, ಅಂದ್ರೆ ಮೈ ಗೌರ್ಮೆಂಟ್ ಕಾರ್ಡ್. ಸ್ನೇಹಿತರೆ, ಸರ್ಕಾರದ ಈ ಕಾರ್ಡ್ ಅನ್ನ ಮಾಡಿಸ್ಲಿಕ್ಕೆ ನಿಮಗೆ 5 ರಿಂದ 10 ನಿಮಿಷ ಬೇಕಾಗುತ್ತೆ. mygov.in website ನಲ್ಲಿ ಈ ಕಾರ್ಡ್ ಅನ್ನ ಮಾಡಿಸಬಹುದು. ಈ ಕಾರ್ಡ್ ಅನ್ನ ಮಾಡಿಸುವ ಉದ್ದೇಶ ಏನು ಅಂದ್ರೆ, ಸರ್ಕಾರದಿಂದ ಹೊಸ ಯೋಜನೆಗಳು ಜಾರಿಯಾದ್ರೆ ಯಾರು ಹೇಳ್ತಾರೆ ನಿಮಗೆ? ಹಾಗಾಗಿ ಸರ್ಕಾರ ನೇರವಾಗಿ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬಿಡುತ್ತೆ, ಸರ್ಕಾರದ ಹೊಸ ಯೋಜನೆ ಶುರುವಾಗಿದೆ, ಬೇಗ ಅರ್ಜಿ ಹಾಕಿ ಅಂತ. ಯಾರು ಮೈ ಗೌರ್ಮೆಂಟ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ತಾರೋ ಅವರಿಗೆ ಈ ಪ್ರಯೋಜನ ಸಿಗಲಿದೆ. ಈ ಕಾರ್ಡ್ ಮಾಡಿಸಿಕೊಳ್ಳುವ ವಿಡಿಯೋ ಬೇಕು ಅಂದ್ರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಎರಡನೇ ಕಾರ್ಡ್ ಯಾವುದಂದ್ರೆ ನ್ಯಾಷನಲ್ ಕರಿಯರ್ ಸರ್ವಿಸ್ ಕಾರ್ಡ್, ಅಂದ್ರೆ NCS card. ಈ ಕಾರ್ಡ್ ಅನ್ನ ಆನ್ಲೈನ್ ನಲ್ಲಿ ತುಂಬಾ ಸುಲಭವಾಗಿ ನಿಮ್ಮ ಕಂಪ್ಯೂಟರ್, ಲ್ಯಾಪ್ಟಾಪ್ ಅಥವಾ ಮೊಬೈಲ್ ನಲ್ಲಿ ಮಾಡಿಸಿಕೊಳ್ಳಬಹುದು. ಇದರ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಮಾಡಿ. ಈ NCS card ಮಾಡುವ ಉದ್ದೇಶ ಏನು ಅಂದ್ರೆ, ಈ ಕಾರ್ಡಿನಲ್ಲಿ ನಿಮ್ಮ ಶಿಕ್ಷಣದ ನಿಮ್ಮ ಬಯೋಡಾಟಾ ಇರುತ್ತೆ. ಒಂದ್ ರೀತಿಯ ರಿಸ್ಯೂಮ್ ತರ ಈ ಕಾರ್ಡ್ ಕೆಲಸ ಮಾಡುತ್ತೆ. ನಿಮ್ಮ ಎಲ್ಲ ಮಾಹಿತಿ ಈ ಕಾರ್ಡಿನಲ್ಲಿ ಇರುತ್ತೆ. ನೀವು ಯಾವ್ದಾದ್ರೂ ಜಾಬ್ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಈ ಒಂದು ಕಾರ್ಡ್ ಇದ್ರೆ ಸಾಕಾಗುತ್ತೆ ಮತ್ತು ಸರ್ಕಾರದಿಂದ ನಿಮಗೆ ಬೇಗ ಕೆಲಸ ಸಿಗಲು ಈ ಕಾರ್ಡ್ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಮೂರನೇ ಕಾರ್ಡ್ ಯಾವುದಂದ್ರೆ ಆಯುಷ್ಮಾನ್ ಕಾರ್ಡ್. ಸರ್ಕಾರದ ಈ ಕಾರ್ಡಿಗೆ ಮೊದಲು 5 ಲಕ್ಷ ರೂಪಾಯಿ ಲಾಭ ಸಿಗ್ತಾ ಇತ್ತು. ಆದರೆ ಈ ವರ್ಷದಿಂದ 5 ಲಕ್ಷ ಇರೋದು ಜಾಸ್ತಿ ಆಗುವ ಸಾಧ್ಯತೆಗಳಿವೆ. ಈ ಕಾರ್ಡನ್ನ ಇನ್ನು ತುಂಬಾ ಜನರು ಮಾಡಿಸಿಕೊಂಡಿಲ್ಲ. ನಿಮ್ಮ ಹತ್ತಿರದ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಈ ಕಾರ್ಡನ್ನ ಮಾಡಿಸಿಕೊಳ್ಳಬಹುದು. ಇಲ್ಲದಿದ್ರೆ ನಮ್ಮ ಚಾನೆಲ್ನ ವಿಡಿಯೋ ನೋಡಿ ಈ ಆಯುಷ್ಮಾನ್ ಕಾರ್ಡನ್ನ ಮಾಡಿಸಿಕೊಳ್ಳಬಹುದು. ಈ ಕಾರ್ಡ್ ನಿಮ್ಮ ಬಳಿ ಇದ್ರೆ ನೀವು ಸೇಫ್ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಹೆಚ್ಚಿನ ಆಸ್ಪತ್ರೆಯ ಎಮರ್ಜೆನ್ಸಿ ಕೇಸಿಗೆ ಈ ಕಾರ್ಡ್ ತುಂಬಾ ಹೆಲ್ಪ್ ಆಗುತ್ತೆ.
ಒಂದು ಫ್ಯಾಮಿಲಿಗೆ ಒಂದು ವರ್ಷಕ್ಕೆ 5 ಲಕ್ಷ ರೂಪಾಯಿವರೆಗೂ ಉಚಿತ ಆರೋಗ್ಯ ಚಿಕಿತ್ಸೆ ಸಿಗಲಿದೆ. ಕೆಲವೊಂದು ಕಾಯಿಲೆಗಳಿಗೆ ನೀವು 1 ರೂಪಾಯಿ ಕೂಡ ಬಿಲ್ ಕಟ್ಟುವ ಹಾಗಿಲ್ಲ, ಸಂಪೂರ್ಣ ಚಿಕಿತ್ಸೆ ಉಚಿತವಾಗಿರುತ್ತೆ. ಈ ಕಾರ್ಡಿನ ಪವರ್ ಏನು ಅಂತ ಆಸ್ಪತ್ರೆಯಲ್ಲಿ 2-3 ಲಕ್ಷ ಬಿಲ್ ಮಾಡಿ 1 ರೂಪಾಯಿ ಕೂಡ ಬಿಲ್ ಕಟ್ಟದೆ ಬಂದಿರ್ತಾರಲ್ಲ, ಅಂತವರಿಗೆ ಮಾತ್ರ ಈ ಆಯುಷ್ಮಾನ್ ಕಾರ್ಡಿನ ಪವರ್ ಏನಂತ ಗೊತ್ತಿರುತ್ತೆ. ಈ ಕಾರ್ಡನ್ನ ಮಾಡಿಸಿದ್ದೀರಾ ಇಲ್ವಾ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾಲ್ಕನೆಯದು ಆಭಾ ಕಾರ್ಡ್, ಅಂದ್ರೆ ನ್ಯಾಷನಲ್ ಹೆಲ್ತ್ ಕಾರ್ಡ್. ಆಭಾ ಅಂದ್ರೆ ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಅಂತ. ಈ ಕಾರ್ಡಿನ ಪ್ರಯೋಜನ ಏನು ಅಂದ್ರೆ, ಯಾರು ಈ ಕಾರ್ಡನ್ನ ಮಾಡಿಸ್ತಾರೋ ಅವರ ಸಂಪೂರ್ಣ ವೈದ್ಯಕೀಯ ಮಾಹಿತಿ ಈ ಕಾರ್ಡಿನಲ್ಲಿ ಇರುತ್ತೆ. ಅಂದ್ರೆ ಹಿಂದೆ ಅವರಿಗೆ ಯಾವ ರೀತಿ ಕಾಯಿಲೆ ಇತ್ತು, ಯಾವ್ಯಾವ ಕಾಯಿಲೆ ಇತ್ತು, ಯಾವ ಕಾಯಿಲೆಗೆ ಯಾವ ಮೆಡಿಸಿನ್ ತಗೊಂಡಿದ್ದಾರೆ, ಯಾವ ಕಾಯಿಲೆ ರಿಪೀಟ್ ಆಗಿದೆ, ಈ ಎಲ್ಲ ಮಾಹಿತಿ ಈ ಕಾರ್ಡಿನಲ್ಲಿ ಇರುತ್ತೆ. ಆಸ್ಪತ್ರೆಗೆ ಹೋದಾಗ ಈ ಕಾರ್ಡನ್ನ ನೀವು ತೋರಿಸಿದ್ರೆ ಸಾಕಾಗುತ್ತೆ. ನಿಮ್ಮ ಎಲ್ಲ ಮೆಡಿಕಲ್ ಹಿಸ್ಟರಿ ಅವರಿಗೆ ತೋರಿಸುತ್ತೆ. ಇದರಿಂದ ಡಾಕ್ಟರಿಗೂ ಕೂಡ ನಿಮ್ಮ ಕಾಯಿಲೆ ಯಾವುದು ಅಂತ ಕಂಡುಹಿಡಿಯಲು ಸಹಾಯವಾಗುತ್ತೆ. ಪದೇ ಪದೇ ಎಲ್ಲ ಟೆಸ್ಟ್ ಅನ್ನ ಮಾಡುವ ಅವಶ್ಯಕತೆ ಇರಲ್ಲ. ಈ ಕಾರ್ಡನ್ನ ನಿಮ್ಮ ಮೊಬೈಲ್ನಲ್ಲೇ ಮಾಡಿಕೊಳ್ಳಬಹುದು. ಇದರ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಐದನೆಯದು Aadhar card. ಈ ಕಾರ್ಡನ್ನ ಎಲ್ಲರೂ ಕೂಡ ಮಾಡಿಸಿರ್ತೀರಾ. ಈ ಕಾರ್ಡ್ ಇಲ್ಲ ಅಂದ್ರೆ ನೀವು ಬೇರೆ ಯಾವ ಕಾರ್ಡ್ ಕೂಡ ಮಾಡಿಸಲು ಸಾಧ್ಯವಿಲ್ಲ. ಈ ವರ್ಷ ಈ ಕಾರ್ಡಿನಲ್ಲಿ ಹೊಸ ಅಪ್ಡೇಟ್ ಅನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ಚಾನೆಲ್ ನಲ್ಲಿ ವಿಡಿಯೋ ಇದೆ, ಅದನ್ನ ನೋಡ್ಕೊಳ್ಳಿ. ಸರ್ಕಾರದಿಂದ Aadhar card ಮಾಡಿ 10 ವರ್ಷ ಆದವರಿಗೆ ಹೊಸ ಅಪ್ಡೇಟ್ ಕೂಡ ಬಿಟ್ಟಿದ್ದಾರೆ. ಈ ಅಪ್ಡೇಟ್ ಅನ್ನ ನೀವು ನಿಮ್ಮ ಮೊಬೈಲ್ ಮೂಲಕವೇ ಮಾಡಿಕೊಳ್ಳಬಹುದು. ಈ ಅಪ್ಡೇಟ್ ಮಾಡಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಸರ್ಕಾರದ ಹೊಸ ಯೋಜನೆಗಳ ಲಾಭ ಪಡೆಯಬಹುದು. ನಿಮ್ಮ Aadhar card ಅಪ್ಡೇಟ್ ಆಗಿಲ್ಲ, ಆಕ್ಟಿವ್ ಆಗಿಲ್ಲ, ನಿಮ್ಮ Aadhar card ರಿನ್ಯೂವಲ್ ಆಗಿಲ್ಲ, ನಿಮ್ಮ Aadhar card ಡಾಕ್ಯುಮೆಂಟ್ ಅಪ್ಡೇಟ್ ಆಗಿಲ್ಲ ಅಂತ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ಫ್ರೀ ಆಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡಿಲ್ಲ ಅಂದ್ರೆ ಆಮೇಲೆ ನೀವು ಫೈನ್ ಕಟ್ಟಬೇಕಾಗುತ್ತೆ. ಇನ್ನು ಆರನೇ ಕಾರ್ಡ್ ರೇಷನ್ ಕಾರ್ಡ್. ಈ ರೇಷನ್ ಕಾರ್ಡಿನಲ್ಲಿ 3-4 ಟೈಪ್ ಇತ್ತು ಮೊದಲು, ಸದ್ಯಕ್ಕೆ 2 ಟೈಪ್ ಇದೆ, APL, BPL. ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯ ಆಹಾರವನ್ನ ಬಡವರಿಗೆ ಈ ಕಾರ್ಡ್ ಮೂಲಕ ನೀಡಲಾಗುತ್ತೆ. ದೇಶದಲ್ಲಿ ಬಡವರು, ಮಧ್ಯಮ ವರ್ಗದವರು ಮತ್ತು ಶ್ರೀಮಂತರು ಎಷ್ಟು ಜನ ಇದ್ದಾರೆ ಅಂತ ಈ ಕಾರ್ಡ್ ಮೂಲಕ ಡಿವೈಡ್ ಮಾಡಬಹುದು. ಸರ್ಕಾರದ ಹೊಸ ಯೋಜನೆಗಳು ಬಂದಾಗ ಬಡವರನ್ನ ಗುರುತಿಸಲು ರೇಷನ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ. ಕೆಲವೊಂದು ಯೋಜನೆಗಳಿಗೆ ಆಧಾರ್ ಕಾರ್ಡಿನ ಜೊತೆಗೆ ರೇಷನ್ ಕಾರ್ಡ್ ಕಡ್ಡಾಯವಾಗಿರುತ್ತೆ. ಸದ್ಯಕ್ಕೆ ಹೊಸ ರೇಷನ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ತಿದ್ದುಪಡಿ ಸೈಟ್ ಕ್ಲೋಸ್ ಮಾಡಿ ಇಟ್ಟಿದ್ದಾರೆ. ಸೈಟ್ ಓಪನ್ ಆದಾಗ ನಮ್ಮ ಚಾನೆಲ್ನಲ್ಲಿ ತಿಳಿಸ್ತೇವೆ. ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಆಗಿ ಇರಬೇಕು ಅಂದ್ರೆ ಪ್ರತಿ ತಿಂಗಳು ರೇಷನ್ ಅಂಗಡಿಗೆ ಹೋಗಿ ನಿಮ್ಮ ರೇಷನ್ ಅನ್ನ ಪಡೆದುಕೊಳ್ಳಿ ಮತ್ತು eKYC update ಅನ್ನ ಮಾಡಿಸಿಟ್ಕೊಳ್ಳಿ. ಇನ್ನು ಏಳನೆಯ ಕಾರ್ಡ್ voter ID. 18 ವರ್ಷ ಪೂರ್ಣಗೊಂಡಾಗ ಮಾತ್ರ ಈ ಕಾರ್ಡ್ ಅನ್ನ ಮಾಡಿಸಬಹುದು. ಈ ಕಾರ್ಡ್ ಅನ್ನ ನೀವು ಮನೆಯಲ್ಲೇ ಕುಳಿತು ಮಾಡಿಕೊಳ್ಳಬಹುದು. ಈಗ ಹೊಸ voter ID website ಅನ್ನ ಮಾಡಿದ್ದಾರೆ. ಕೇವಲ 5 ನಿಮಿಷದಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿ 10 ದಿನದೊಳಗೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಈ voter I'd. ಈ ಕಾರ್ಡನ್ನು ಮಾಡಿಸಲು ಕೇವಲ Aadhar card, ರೇಷನ್ ಕಾರ್ಡ್ ಮತ್ತು ಒಂದು ಫೋಟೋ ಇದ್ದರೆ ಸಾಕು. Aadhar card ಬರುವ ಮೊದಲು ಈ ವೋಟರ್ ಐಡಿಗೆ ಮೊದಲು ತುಂಬಾ ವ್ಯಾಲ್ಯೂ ಇತ್ತು. ಆದರೆ ಈಗ ಈ ಕಾರ್ಡನ್ನು ಕೇವಲ ವೋಟ್ ಮಾಡೋದಕ್ಕೆ ಮಾತ್ರ ಉಪಯೋಗಿಸಲಾಗುತ್ತೆ. ನಿಮ್ಮೂರಿಗೆ MLA ಯಾರು ಬೇಕು, MP ಯಾರು ಬೇಕು ಅಂತ ಡಿಸೈಡ್ ಮಾಡುವ ಪವರ್ ಈ ಕಾರ್ಡ್ ನಿಮಗೆ ಕೊಡುತ್ತೆ. ಈ ಕಾರ್ಡನ್ನು ಆನ್ಲೈನ್ ಮಾಡಿಸುವ ವಿಡಿಯೋ ಬೇಕು ಅಂದ್ರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು 8ನೇ ಕಾರ್ಡ್ ಪಾನ್ ಕಾರ್ಡ್. ಈ ಕಾರ್ಡ್ ಇಲ್ಲ ಅಂದ್ರೆ ಬ್ಯಾಂಕ್ ಅಕೌಂಟ್ ಓಪನ್ ಆಗಲ್ಲ. ಈ ಕಾರ್ಡನ್ನ ಮೊದಲು ದೊಡ್ಡ ದೊಡ್ಡ ವ್ಯವಹಾರಕ್ಕೆ ಮಾತ್ರ ಬಳಸ್ತಾ ಇದ್ರು. 50,000 ಮೇಲೆ ಬ್ಯಾಂಕ್ ವ್ಯವಹಾರ ಮಾಡಬೇಕು ಅಂದ್ರೆ ಈ ಕಾರ್ಡ್ ಮೊದಲು ಬೇಕಿತ್ತು. ಆದ್ರೆ ಈಗ ಈ ಕಾರ್ಡ್ ಕಂಪಲ್ಸರಿ ಆಗಿದೆ. ನೀವೇ ನಿಮ್ಮ ಮೊಬೈಲ್ನಲ್ಲಿ 106 ರೂಪಾಯಿ ಆನ್ಲೈನ್ ಪೇಮೆಂಟ್ ಅನ್ನು ಮಾಡಿ 5 ನಿಮಿಷದಲ್ಲಿ ಈ ಕಾರ್ಡ್ ಅನ್ನು ಪಡೆದುಕೊಳ್ಳಬಹುದು. ಇನ್ಸ್ಟಾಂಟ್ ಪಾನ್ ಕಾರ್ಡ್ ಮಾಡಿದ್ರೆ ಇದು ಫ್ರೀ ಆಗಿರುತ್ತೆ. ಆದ್ರೆ ಅದರಲ್ಲಿ ತಂದೆಯ ಹೆಸರು ಬರಲ್ಲ, ಒರಿಜಿನಲ್ ಕಾರ್ಡ್ ಬರಲ್ಲ. ಮತ್ತೆ ನೀವು ದುಡ್ಡು ಕೊಟ್ಟು ಪಾನ್ ಕಾರ್ಡ್ ಮಾಡಿಸಬೇಕಾಗುತ್ತೆ. ಹಾಗಾಗಿ NSDL ಮತ್ತು UTI ವೆಬ್ಸೈಟ್ನಲ್ಲಿ ಈ ಪಾನ್ ಕಾರ್ಡ್ ಅನ್ನ ಮಾಡಿಸಿಕೊಳ್ಳಬಹುದು. ಆಧಾರ್ ಕಾರ್ಡಿನಲ್ಲಿ ಯಾವ ರೀತಿ ಹೆಸರು, ಡೇಟ್ ಆಫ್ ಬರ್ತ್ ಇರುತ್ತೋ ಅದೇ ರೀತಿಯ ಪಾನ್ ಕಾರ್ಡ್ ನಲ್ಲಿ ಇರಬೇಕಾಗುತ್ತೆ. ಹೊಸ ಪಾನ್ ಕಾರ್ಡ್ ಮಾಡಿಸಿದ್ರೆ Aadhaar card, PAN card link ಆಗಿ ಬರುತ್ತೆ. ಮತ್ತೆ ನೀವು 1000 ರೂಪಾಯಿ ಕೊಟ್ಟು ಲಿಂಕ್ ಮಾಡುವ ಅವಶ್ಯಕತೆ ಇಲ್ಲ. ಈ ಪಾನ್ ಕಾರ್ಡ್ ಬಗ್ಗೆ ಯಾವ್ದಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು 9ನೇ ಕಾರ್ಡ್ ಈ ಶ್ರಮ ಕಾರ್ಡ್. ಕೋವಿಡ್-19 ಬಂದು ಹೋದ್ಮೇಲೆ ಸರ್ಕಾರ ಈ ಹೊಸ ಕಾರ್ಡ್ ಅನ್ನ ಶುರು ಮಾಡಿತ್ತು. ಕರೋನಾದಿಂದ ಜನರು ಒದ್ದಾಡುತ್ತಿರುವಾಗ ದಿನಗೂಲಿ ಮಾಡುವವರು ಯಾರು ಅಂತ ಕಂಡು ಹಿಡಿದು ಅವರ ಅಕೌಂಟಿಗೆ ಹಣ ಹಾಕಲು ಸರ್ಕಾರದ ಬಳಿ ಯಾವುದೇ ರೀತಿಯ ದಾಖಲೆಗಳು, ಮಾಹಿತಿಗಳು ಇರಲಿಲ್ಲ. ಹಾಗಾಗಿ ಈ ಶ್ರಮ ಕಾರ್ಡ್ ಅನ್ನ ಶುರು ಮಾಡಲಾಯಿತು. ದಿನಗೂಲಿ ಮಾಡುವ ಎಲ್ಲರೂ ಕೂಡ ಈ ಕಾರ್ಡ್ ಅನ್ನ ಮಾಡಿಸಿಕೊಳ್ಳಬೇಕು. ಈ ಶ್ರಮ ಕಾರ್ಡ್ ಇದ್ದರೆ ನೀವು ಯಾವ ಕೆಲಸ ಮಾಡ್ತಿದ್ದೀರಾ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗುತ್ತೆ. ಸರ್ಕಾರ ನೇರವಾಗಿ ಜನರ ಅಕೌಂಟಿಗೆ ಹಣ ಹಾಕಲು ಪ್ಲಾನ್ ಏನಾದರೂ ಮಾಡಿದ್ರೆ ಈ ಶ್ರಮ ಕಾರ್ಡ್ ಇದ್ದವರ ಅಕೌಂಟಿಗೆ ನೇರವಾಗಿ ಹಣ ಬಂದು ಬೀಳುತ್ತೆ. ಈ ಶ್ರಮ ಕಾರ್ಡ್ ಬಗ್ಗೆ ಏನಾದರೂ ಡೌಟ್ ಇದ್ರೆ ಮತ್ತು ಈ ಕಾರ್ಡ್ ಮಾಡಿಸುವ ವಿಡಿಯೋ ಬೇಕು ಅಂದ್ರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು 10ನೇ ಕಾರ್ಡ್ ಬಂದು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಕಾರ್ಡ್. ಈ ಕಾರ್ಡ್ ಮಾಡಿಸಿದ್ರೆ ನಿಮಗೆ ಪ್ರತಿ ತಿಂಗಳು 3000 ರೂಪಾಯಿ ಸಿಗುತ್ತೆ. ಬಡವರಿಗಾಗಿ ಮಾಡಿರುವ ಈ ಕಾರ್ಡ್ ಅನ್ನ ಮಿಸ್ ಮಾಡದೆ ಎಲ್ಲರೂ ಮಾಡ್ಕೊಳ್ಳಿ. ಈ ಕಾರ್ಡ್ ಅನ್ನ 18 ವರ್ಷದಿಂದ 40 ವರ್ಷದ ಒಳಗಿನವರು ಮಾತ್ರ ಮಾಡ್ಕೊಳ್ಬಹುದು. ಪ್ರತಿ ತಿಂಗಳು ನಿಮ್ಮ ಅಕೌಂಟ್ ನಿಂದ ಸಣ್ಣ ಅಮೌಂಟ್ ಕಟ್ ಆಗುತ್ತೆ. ಅಷ್ಟೇ ಅಮೌಂಟ್ ಸರ್ಕಾರ ಕೂಡ ನಿಮ್ಮ ಅಕೌಂಟಿಗೆ, ಪೆನ್ಷನ್ ಅಕೌಂಟಿಗೆ ಹಾಕುತ್ತೆ. ನಿಮಗೆ 60 ವರ್ಷದ ನಂತರ ಪ್ರತಿ ತಿಂಗಳು 3000 ರೂಪಾಯಿ ಪೆನ್ಷನ್ ಸಿಗುತ್ತೆ. ನೀವು ಬದುಕಿರುವವರೆಗೂ ಈ ಹಣ ಸಿಗುತ್ತೆ. ಕೇವಲ ಜಾಬ್ ಇದ್ದವರಿಗೆ ಮಾತ್ರ ಮೊದಲು ಪೆನ್ಷನ್ ಸಿಗ್ತಾ ಇತ್ತು. ಆದ್ರೆ ಈಗ ಈ ಕಾರ್ಡಿನಿಂದ ನಿಮಗೂ ಕೂಡ 3000 ರೂಪಾಯಿ ಪ್ರತಿ ತಿಂಗಳು ಪೆನ್ಷನ್ ಸಿಗಲಿದೆ. ಈ ಪ್ರಧಾನಮಂತ್ರಿ ಶ್ರಮ್ ಯೋಗಿ ಮಾನ್ಧನ್ ಸ್ಕೀಮ್ ಬಗ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ. ಈ ಕಾರ್ಡ್ ಅನ್ನ ಆನ್ಲೈನ್ ನಲ್ಲಿ ಈಸಿಯಾಗಿ ಮಾಡಿಸಿಕೊಳ್ಳಬಹುದು. ನಮ್ಮ ಚಾನೆಲ್ ನಲ್ಲಿ ಇದ್ರ ಬಗ್ಗೆ ವಿಡಿಯೋ ಇದೆ, ಮಿಸ್ ಮಾಡದೆ ನೋಡಿ. ಇನ್ನು 11ನೇ ಕಾರ್ಡ್ ಈ ಸಂಜೀವಿನಿ OPD card. ಈ ಕಾರ್ಡ್ ಅನ್ನ ಮಾಡುವ ಉದ್ದೇಶ ಏನು ಅಂದ್ರೆ, ನಿಮಗೆ ಯಾವ್ದಾದ್ರೂ ಆರೋಗ್ಯ ತೊಂದರೆ ಇದ್ದು ಅದನ್ನ ಯಾರ ಹತ್ರನೂ ಹೇಳಿಕೊಳ್ಳಿಕ್ಕಾಗಲ್ಲ, ಹಾಸ್ಪಿಟಲ್ ಕೂಡ ಹೋಗ್ಲಿಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಈ ಕಾರ್ಡ್ ಮಾಡಿಸಿ ಆನ್ಲೈನ್ನಲ್ಲಿ ಡಾಕ್ಟರ್ ಸಲಹೆ ಪಡೆಯಬಹುದು. ಜೊತೆಗೆ ಆನ್ಲೈನ್ನಲ್ಲಿ ಟ್ಯಾಬ್ಲೆಟ್ ಮಾಹಿತಿ ಸಿಗುತ್ತೆ. ಆ ಟ್ಯಾಬ್ಲೆಟ್ ಅನ್ನ ಮೆಡಿಕಲ್ನಲ್ಲಿ ನೀವು ಪಡೆದುಕೊಳ್ಳಬಹುದು. ಇನ್ನು 12ನೇ ಕಾರ್ಡ್ ಕಿಸಾನ್ ಕ್ರೆಡಿಟ್ ಕಾರ್ಡ್. ಈ ಕಾರ್ಡಿನಲ್ಲಿ ಮ್ಯಾಕ್ಸಿಮಮ್ ನಿಮಗೆ 3 ಲಕ್ಷದವರೆಗೂ ಸಾಲ ಸಿಗುತ್ತೆ. ಈ ಸಾಲಕ್ಕೆ ಯಾವುದೇ ರೀತಿಯ ಬಡ್ಡಿ ಇರಲ್ಲ. ಗ್ರಾಮೀಣ ಬ್ಯಾಂಕುಗಳಲ್ಲಿ ಬಡ್ಡಿ ಇಲ್ಲದೆ ರೈತರಿಗೆ ಸಾಲವನ್ನ ನೀಡಲಾಗುತ್ತೆ. ಕಂಡೀಷನ್ ಏನು ಅಂದ್ರೆ 1 ಎಕರೆ ಮೇಲೆ ಜಾಗ ಇರುವ ರೈತರಿಗೆ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ನೀಡಲಾಗುತ್ತೆ. ಇನ್ನು 13ನೇ ಕಾರ್ಡ್ ಬಂದು ಜಾಬ್ ಕಾರ್ಡ್. ಈ ಜಾಬ್ ಕಾರ್ಡ್ ಅನ್ನ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮಾಡಿಸಿಕೊಡಲಾಗುತ್ತೆ. ಈ ಕಾರ್ಡ್ ಮಾಡುವ ಉದ್ದೇಶ ಏನು ಅಂದ್ರೆ ಗ್ರಾಮ ಪಂಚಾಯಿತಿ ಅಂಡರ್ ಬರುವ ಎಲ್ಲ ಕೆಲಸವನ್ನ ಈ ಜಾಬ್ ಕಾರ್ಡ್ ಇದ್ದವರಿಗೆ ನೀಡಲಾಗುತ್ತೆ. ಈ ಕೆಲಸಕ್ಕೆ ಸರ್ಕಾರದಿಂದ ದಿನಗೂಲಿ ಕೂಡ ಸಿಗಲಿದೆ. ಊರಲ್ಲಿ ಯಾರು ನಿಮಗೆ ಕೆಲಸ ಕೊಡಲ್ಲ ಅಂದ್ರೆ ಈ ಜಾಬ್ ಕಾರ್ಡ್ ಅನ್ನ ಮಾಡಿಸಿಕೊಂಡ್ರೆ ನಿಮಗೆ ಕೆಲಸ ಈಸಿಯಾಗಿ ಸಿಗತ್ತೆ. ಇನ್ನು 14ನೇ ಕಾರ್ಡ್ ಲೇಬರ್ ಕಾರ್ಡ್. Karnataka ದಲ್ಲಿ ಈ ಕಾರ್ಡಿಗೆ 3 ಹೆಸರಿದೆ. ಒಂದು ಲೇಬರ್ ಕಾರ್ಡ್, ಎರಡನೆಯದು ಕಟ್ಟಡ ಕಾರ್ಮಿಕರ ಕಾರ್ಡ್, ಮೂರನೇದು ಕೂಲಿ ಕಾರ್ಮಿಕರ ಕಾರ್ಡ್. ಕೆಲವರು ಕನ್ಫ್ಯೂಸ್ ಆಗ್ತಾರೆ, ಆದ್ರೆ ಒಂದೇ ಕಾರ್ಡಿಗೆ 3 ಹೆಸರಿಂದ ಕರೀತಾರೆ. ನೀವು ಕಾರ್ಮಿಕರಾಗಿದ್ದು ನಿಮ್ಮ ಬಳಿ ಈ ಕಾರ್ಡ್ ಇದೆ ಅಂದ್ರೆ ನಿಮ್ಮ ಜೀವನ ಸಾರ್ಥಕ ಅಂತಾನೆ ಹೇಳಬಹುದು. ಯಾಕಂದ್ರೆ ಬಡವರ ಪಾಲಿಗೆ ಈ ಕಾರ್ಡ್ ದೇವರ ಇದ್ದ ಹಾಗೆ. ಈ ಕಾರ್ಡ್ ಇದ್ರೆ ಮದುವೆಯಾದ್ರೆ 60,000 ರೂಪಾಯಿ ಸಿಗುತ್ತೆ, ಮಕ್ಕಳಾದ್ರೂ 50,000 ರೂಪಾಯಿ ಸಿಗುತ್ತೆ, ಮಕ್ಕಳು ಶಾಲೆಗೆ ಹೋದ್ರೆ ಅವರಿಗೆ ಸಾವಿರಾರು ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. ಏನಾದ್ರೂ ಅನಾಹುತ ಆದ್ರೂ ಕೂಡ ಆಸ್ಪತ್ರೆಯಲ್ಲಿ ಎಲ್ಲ ಫ್ರೀ ಆಗಿರುತ್ತೆ. ಒಂದು ವೇಳೆ ಈ ಕಾರ್ಡ್ ಇದ್ದವರು ಮರಣ ಹೊಂದಿದ್ರೆ ಅವರ ಮನೆಯವರಿಗೆ 1 ಲಕ್ಷಕ್ಕೂ ಜಾಸ್ತಿ ಹಣ ಸಿಗುತ್ತೆ. 60 ವರ್ಷ ಆದ್ರೆ ಪ್ರತಿ ತಿಂಗಳು 3,000 ರೂಪಾಯಿ ಪೆನ್ಷನ್ ಸಿಗುತ್ತೆ. ಒಟ್ಟಿನಲ್ಲಿ ಈ ಕಾರ್ಮಿಕರ ಕಾರ್ಡ್ ಇದ್ರೆ ಬದುಕಿದ್ರೂ ಹಣ ಸಿಗುತ್ತೆ, ಸತ್ರು ಹಣ ಸಿಗುತ್ತೆ. ಈ ಕಾರ್ಡ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ತಪ್ಪದೆ ಕಮೆಂಟ್ ಮಾಡಿ. ಇನ್ನು 15ನೇ ಕಾರ್ಡ್ ಜೀವನ ಜ್ಯೋತಿ ಬಿಮಾ ಯೋಜನೆ ಕಾರ್ಡ್. ಈ ಕಾರ್ಡ್ ಅನ್ನ ಅಥವಾ ಈ ಸ್ಕೀಮ್ ಅನ್ನ ಬ್ಯಾಂಕ್ ಅಕೌಂಟ್ ಮಾಡಿಸುವಾಗ ಬ್ಯಾಂಕಿನವರೇ ಮಾಡಿರ್ತಾರೆ. ಈ ಕಾರ್ಡಿನಲ್ಲಿ ಕೇವಲ ನೀವು ವರ್ಷಕ್ಕೆ 330 ರೂಪಾಯಿ ಕಟ್ಟಿದ್ರೆ ನಿಮಗೆ 2 ಲಕ್ಷ ರೂಪಾಯಿವರೆಗೂ ಲೈಫ್ insurance ಸಿಗುತ್ತೆ ಮತ್ತು ವರ್ಷಕ್ಕೆ 12 ರೂಪಾಯಿ ತುಂಬಿದ್ರೆ 2 ಲಕ್ಷ ರೂಪಾಯಿ ಆಕ್ಸಿಡೆಂಟ್ insurance ಸಿಗುತ್ತೆ. ಸರ್ಕಾರದಿಂದ ಸಿಗುವ ಒಟ್ಟು 15 ಕಾರ್ಡುಗಳ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀವಿ. ಹೆಚ್ಚಿನ ಜನರಿಗೆ ಈ ಕಾರ್ಡ್ ಬಗ್ಗೆ ಮಾಹಿತಿನೇ ಇರಲ್ಲ, ಹಾಗಾಗಿ ತಪ್ಪದೆ ಈ ವಿಡಿಯೋವನ್ನ ಎಲ್ಲಾ ಕಡೆ ಶೇರ್ ಮಾಡಿ. ಸರ್ಕಾರದ ಹೊಸ ಯೋಜನೆಗಳ ಮಾಹಿತಿ ನಿಮಗೆ ಬೇಕು ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.